ಓಂ ಶಾಂತಿ. ಮುರಳಿ ದಿನಾಂಕ 11/8/25. ಮುರಳಿ ಮಹಾವಾಕ್ಯಗಳು. मीठे बच्चे, तुम्हें पढ़ाई से अपनी कर्मातीत अवस्था बनानी है, साथ साथ पतित से पावन बनाने का रास्ता भी बताना है, रूहानी ಸರ್ವಿಸ್ करनी है. ಮಧುರ ಮಕ್ಕಳೇ, ತಾವು ಈ ವಿದ್ಯೆಯಿಂದ ತಮ್ಮ ಕರ್ಮಾತೀತ ಅವಸ್ಥೆಯನ್ನು ತಲುಪಬೇಕಿದೆ. ಜೊತೆ ಜೊತೆಯಲ್ಲಿ ಪತಿತರಿಂದ ಪಾವನರಾಗುವ ಮಾರ್ಗವನ್ನು ಇನ್ನೊಬ್ಬರಿಗೆ ಹೇಳಿಕೊಡಬೇಕಿದೆ. ಇಂತಹ ಒಂದು ಆತ್ಮೀಯ ಸೇವೆಯನ್ನು ತಾವು ಮಕ್ಕಳಿಂದ ಆಗಬೇಕಿದೆ. ತುಮೆ ಪಡಾಯಿ ಸೆ ಅಪ್ನಿ ಕರ್ಮಾತೀತ ಅವಸ್ಥಾ ಬನಾನೆ ಹೈ. ಬಾಬಾ ಹೇಳ್ತಾರೆ, ಕರ್ಮಾತೀತ ಅವಸ್ಥಾ ಈ ವಿದ್ಯೆಯಿಂದನೇ ಆಗೋದು. ಯಾಕೆಂದರೆ ಎಲ್ಲಿವರೆಗೆ ನಾನೇ ಕರ್ತಾ ಇದ್ದೀನಿ ಅನ್ನೋ ಭಾವನೆ ಇದೆಯೋ ಅಲ್ಲಿವರೆಗೆ ಆ ಕರ್ಮದ ಫಲ ಭೋಗ್ತಾನೂ ಕೂಡ ನಾನೇ ಆಗ್ತೀನಿ. ಒಂದು ವೇಳೆ ಕ್ಯಾರೆಕ್ಟರ್ ಒಳಗೆ ದುಃಖದ ಒಂದು ಆ್ಯಕ್ಟಿಂಗ್ ಇದೆ ಅಂತಂದರೆ ಆತ್ಮ ನಾನು ತಿಳ್ಕೊತೀನಿ ದುಃಖ ನನಗೇ ಆಗಿದೆ ಅಂತ. ಯಾಕೆ ಅಂದರೆ ಕರ್ತಾಪನದ ಭಾವಿದೆ, ನಾನು ಹೀಗೆ ಮಾಡಿದೆ, ನನಗೆ ಹೀಗಾಯಿತು ಅಂಥೇಳಿ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಕರ್ಮಾತೀತ ಸ್ಥಿತಿಯನ್ನು ತಲುಪು. ಅರ್ಥಾತ್ ಈ ಕರ್ಮ ನಾನು ಮಾಡ್ತಾ ಇಲ್ಲ, ಕ್ಯಾರೆಕ್ಟರ್ನ ಮೂಲಕ ಆಗ್ತಾ ಇದೆ. ನಾನು ಮಾಡ್ತಾ ಇದ್ದೀನಿ ಅನ್ನುವಂಥ ಭಾನದಿಂದಲೂ ಯಾವಾಗ ನಾನು ಪರಿಯಾಗ್ತೀನಿ, ನಾ ಆತ್ಮ ಅನ್ನುವಂಥ ಸತ್ಯದಲ್ಲಿ ಸ್ಥಿತ ಆಗ್ತೀನಿ. ಮತ್ತು ನಾನು ಆತ್ಮ ಅಕರ್ತ ಸೋಚ್ತಾ ಇದ್ದೀನಿ, ಕೇವಲ ಸಾಕ್ಷಿ ದೃಷ್ಟ ಆಗಿ ಈ ಭೃಗುಟಿಯ ಸೀಟ್ ಮೇಲೆ ಕುಳಿತು ಈ ಕ್ಯಾರೆಕ್ಟರ್ನ ಮೂಲಕ ನಡೆಯುವಂಥ ಪಾರ್ಟನ್ನು ಅಥವಾ ಆ್ಯಕ್ಟಿಂಗ್ ಅಭಿನಯವನ್ನು ನೋಡುವಂತಹ ಆತ್ಮ ಇದೇನನ್ನುವಂಥ ಸತ್ಯದ ಅರಿವಿನಲ್ಲಿ ಇರೋದೇ ಕರ್ಮಾತೀತ ಅವಸ್ಥಾ ಆಗಿದೆ. ಸೊ ಇದನ್ನು ಕೇವಲ ವಿದ್ಯೆಯಿಂದ ಮಾತ್ರ ಸಾಧ್ಯ. ಬಾಬಾ ಹೇಳ್ಕೊಡುವಂತಹ ವಿದ್ಯೆ ಬೆಳಕಾಗಿದೆ, ಇದು ಸತ್ಯ ದಾರಿಯಾಗಿದೆ. ಈ ವಿದ್ಯೆಯಿಂದ ಮಾತ್ರ ನಾವು ಈ ಒಂದು ಕರ್ಮಾತೀತ ಕರ್ಮದ ಯಾವುದೇ ಫಲ ಈ ಶರೀರ ಭೋಗಿಸ್ತಿದ್ರು ಕೂಡ, ಕ್ಯಾರೆಕ್ಟರ್ನಲ್ಲಿ ನಡೀತಾ ಇದ್ರು, ಒಳ್ಳೆಯ ಕೆಟ್ಟ ಕರ್ಮದ ಫಲದಿಂದಲೂ ಕೂಡ ನಾನು ಆತ್ಮ ಮುಕ್ತ ಸಾಕ್ಷಿ ಅವಸ್ಥೆಯಲ್ಲಿ ಇರುವಂಥದ್ದು. ಸಾತ್ ಸಾತ್ ಜೊತೆ ಜೊತೆಯಲ್ಲಿ ಪತಿತರಿಂದ ಪಾವನ ಆಗುವಂಥ ಯುಕ್ತಿ. ಒಂದು, ಈ ಮೈಂಡಲ್ಲಿರುವ ಅನೇಕ ವಿಚಾರಗಳಿಗೆ ಈ ಸಂದೇಶವನ್ನು ಕೊಡಬೇಕಾಗಿದೆ, ಆತ್ಮೀಯ ಸೇವೆ ಮಾಡಬೇಕಾಗಿದೆ. ಯಾವ ಮನಸ್ಸಿನ ವಿಚಾರಗಳು ತಿಳ್ಕೊಂಡಿದೆ, ನಾನಂದ್ರೆ ಕಮ್ಜೋರ್, ನಾನಂದ್ರೆ ಶ್ರೇಷ್ಠ, ನಾನಂದ್ರೆ ಬಡವ, ನಾನಂದ್ರೆ ಶ್ರೀಮಂತ ಅಂತ, ನಾನಂದ್ರೆ ದೇಹ, ನಾನಂದ್ರೆ ಪುರುಷ, ನಾನಂದ್ರೆ ಹೆಣ್ಣು ಮಗಳು, ನಾನಂದ್ರೆ ವೀಕ್, ನಾನಂದ್ರೆ ಸ್ಟ್ರಾಂಗ್ ಅಂತ ಏನು ತಿಳ್ಕೊಂಡಿವಿ ಅನೇಕ ವಿಚಾರಗಳು. ಈ ಎಲ್ಲ ವಿಚಾರಗಳಿಗೆ ನಾ ಆತ್ಮ ಅನ್ನುವ ಸಂದೇಶ ಕೊಡಬೇಕಾಗಿದೆ. ನಾ ಆತ್ಮ ಇದ್ದೀನಿ, ಈ ಸತ್ಯ ಪ್ರತಿಯೊಂದು ಥಾಟಲ್ಲಿ ತುಂಬಬೇಕಾಗಿದೆ.
ಅದಕ್ಕಾಗಿ ಬಾಬಾ ಹೇಳ್ತಾರೆ, ರುಹಾನಿ ಸೇವಾಕರು ಮೊಟ್ಟ ಮೊದಲು ಈ ಮೈಂಡ್ ಸ್ವೀಕಾರ ಮಾಡಬೇಕು. ನಂತರ ನಾವು ಅನೇಕ ಮನಸ್ಸುಗಳನ್ನು ಪರಮಾತ್ಮನ ಜೊತೆಗೆ ಜೋಡಿಸ್ಲಿಕ್ಕೆ, ಆ ಎಲ್ಲ ಮನಸ್ಸುಗಳನ್ನು ಪತಿತರಿಂದ ಪಾವನ ಮಾಡಲಿಕ್ಕೆ ಸಾಧ್ಯ ಇದೆ. ಇಂಥ ಒಂದು ರುಹಾನಿ ಸರ್ವಿಸ್ ಮಕ್ಕಳು ಮಾಡಬೇಕಾಗಿದೆ ಈ ವಿದ್ಯೆಯಿಂದ ಅಂತಾರೆ ಬಾಬಾ. ಪ್ರಶ್ನೆ, ಕೌನ್ಸಾ ಮಂತ್ರ ಯಾದ್ ರಖೋ ತೋ ಪಾಪ ಕರ್ಮೋ ಸೆ ಬಚ್ ಜಾಯೆಂಗೆ. ಯಾವ ಒಂದು ಮಂತ್ರವನ್ನು ನೆನ್ಪಿಟ್ಕೊಂಡಾಗ ಪಾಪಕರ್ಮಗಳಿಂದ ಉಳ್ಕೊಳ್ತೀರಿ? ಉತ್ತರ, ಬಾಪ್ ನೆ ಮಂತ್ರ ದಿಯಾ high, hear no evil, see no evil, talk no evil, think no evil, ಯಹಿ ಮಂತ್ರ ಯಾದ್ ರಖೋ. ಬಾಬಾ ನಮಗೆ ಮಂತ್ರವನ್ನು ಕೊಟ್ಟಿದ್ದಾರೆ, ಕೆಟ್ಟದ್ದನ್ನು ಕೇಳಬೇಡ, ನೋಡಬೇಡ, ಮಾತಾಡಬೇಡ ಮತ್ತು ಯೋಚಿಸಲೂ ಬೇಡ. ಇದೇ ಮಂತ್ರವನ್ನು ಬಾಬಾ ನಮ್ಗೆ ಕೊಟ್ಟಿದ್ದಾರೆ. ತುಮ್ಹೇ ಅಪ್ನಿ ಕರ್ಮೇಂದ್ರಿಯೋಂ ಸೆ ಕೋಯಿ ಪಾಪ್ ನಹಿ ಕರ್ನಾ ಹೈ. ಮಕ್ಕಳೇ, ನಿಮ್ಮ ಕರ್ಮೇಂದ್ರಿಯಗಳ ಮೂಲಕ ಯಾವುದೇ ಪಾಪವನ್ನು ಮಾಡಬೇಡ್ರಿ. ಕಲಿಯುಗ ಮೇ ಸಬ್ಸೆ ಪಾಪ ಕರ್ಮ ಹಿ ಹೋತೆ ಹೇ, ಇಸಿಲಿಯೇ ಬಾಬಾ ಯುಕ್ತಿ ಬತಾತೆ ಹೇ, ಪವಿತ್ರತಾ ಕಾ ಗುಣ ಧಾರಣ ಕರೋ, ಯಹಿ ನಂಬರ್ 1 ಗುಣ ಹೇ. ಕಲಿಯುಗದಲ್ಲಿ ಎಲ್ಲರಿಂದ ಎಲ್ಲಕ್ಕಿಂತ ಅಧಿಕ ಹೆಚ್ಚು ಆತ್ಮ ಮೈಂಡ್ಗಳಿಂದ ಪಾಪಕರ್ಮನೇ ಆಗ್ತಾ ಇರ್ತದೆ. ಅದಕ್ಕಾಗಿ ಬಾಬಾ ಯುಕ್ತಿಯನ್ನು ತಿಳಿಸಿದ್ದಾರೆ, ಪವಿತ್ರತೆಯ ಗುಣವನ್ನು ಧಾರಣೆ ಮಾಡಿಕೊಡ್ರಿ, ಇದೇ ನಂಬರ್ 1 ಗುಣ ಆಗಿದೆ. ಬಾಬಾ ಹೇಳ್ತಾರೆ, ಕರ್ಮೇಂದ್ರಿಯಗಳಿಂದ ಯಾವುದೇ ಪಾಪ ಆಗದಂತೆ ನೋಡ್ಕೊಳ್ರಿ ಅಂತ. ಕಲಿಯುಗದಲ್ಲಿ ಹೆಚ್ಚಾಗಿ ಎಲ್ಲರೂ ಪಾಪಕರ್ಮಗಳನ್ನೇ ಮಾಡ್ತಾ ಇದ್ದಾರೆ. ಬಾಬಾ ಇನ್ನೊಂದು ಕಡೆ ಹೇಳ್ತಾರೆ, ಡ್ರಾಮಾ ಫಿಕ್ಸ್ಡ್ ಇದೆ, ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ಎಲ್ಲರ ಮೈಂಡ್ಗಳಲ್ಲಿ ಸ್ಟೋರಿ ತುಂಬಲಾಗಿದೆ. ಒಂದು ಸೆಕೆಂಡ್ ಇನ್ನೊಂದು ಸೆಕೆಂಡಿಗೆ ಹೋಲಿಕೆ ಆಗೋದಿಲ್ಲ, ಬೇರೆ ಬೇರೆ ಆಗಿದೆ. ಹಾಗಾದರೆ ಡ್ರಾಮಾ ಫಿಕ್ಸ್ ಇದೆ, ಡ್ರಾಮಾ ಬನಿ ಬನಾಯಿ ಇದೆ, ಈ ಪಾಪಕರ್ಮ ಆಗುತ್ತಾ ಇದೆ ಕರ್ಮೇಂದ್ರಿಯಗಳಿಂದ, ಇದರಿಂದ ಹುಷಾರಿರಿ ಅಂತ ಬಾಬಾ ಯಾಕೆ ಹೇಳ್ತಾ ಇದ್ದಾರೆ ಅಂತಂದರೆ, ಕ್ಯಾರೆಕ್ಟರ್ ಒಳಗೆ ಪಾಪಕರ್ಮ ಆಗ್ತಾ ಇದೆ, ಕ್ಯಾರೆಕ್ಟರ್ ಕಲಿಯುಗದಿದೆ. ಹೀಗಾಗಿ ಅನೇಕ ಪಾಪಕರ್ಮ ಕ್ಯಾರೆಕ್ಟರ್ ಒಳಗಾದರೂ ಕೂಡ ನಾ ಆತ್ಮ ಅಕರ್ತಾ ಇದೆ. ನಾ ಆತ್ಮ ಒಂದು ವೇಳೆ ಈ ಮನಸ್ಸಿನ ಮೂಲಕ ಈ ಪಾಪಕರ್ಮ ನಾನಾ ಮಾಡಿದ್ದೀನಿ, ಇದು ನನ್ನಿಂದನೇ ಆಗಿದೆ, ಅಥವಾ ನಾ ಒಳ್ಳೆಯ ಕರ್ಮನೂ ನಾನೇ ಮಾಡಿದ್ದೀನಿ ಅಂತ ಕರ್ತಾ ಭಾವದಲ್ಲಿ ಬರ್ತೀವಿ ಅಂದರೆ ಅದರ ಭೋಕ್ತಾನೂ ಕೂಡ ನಾನೇ ಆಗಬೇಕಾಗ್ತದ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನಾನು ಆತ್ಮ ಅವಿನಾಶಿ, ಸಂಪೂರ್ಣ ಸತ್ಯ ಮತ್ತು ಸಂಪೂರ್ಣ ಪವಿತ್ರ ಆತ್ಮ ಇದ್ದೀನಿ ಅನ್ನುವ ಸ್ಮೃತಿ, ಈ ಸ್ಮೃತಿಯೇ ನನ್ನನ್ನು ಈ ದೇಹದ ಕರ್ಮದ ಒಂದು ಲೆಕ್ಕದಿಂದ ಮುಕ್ತ ಮಾಡಿಸ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಪವಿತ್ರತೆಯ ಗುಣವನ್ನು ಧಾರಣೆ ಮಾಡ್ಕೋ, ಇದು ಬಹಳ ನಂಬರ್ 1 ಆದಂಥ ಗುಣ. ಅಂದರೆ ನಾನು ಎವರ್ ಪ್ಯೂರ್ ಆತ್ಮ ಇದ್ದೀನಿ, ಆತ್ಮ ಏಕ್ದಮ್ ಸ್ವಚ್ಛ ಇದೆ, ಆದರೆ ಸಾಕ್ಷಿಯಾಗಿ ನೋಡ್ತಾ ಇರುವಂಥ ನಾನು ಆತ್ಮ ಈ ಒಂದು ಕರ್ಮದಿಂದ, ಕರ್ಮದ ಲೆಕ್ಕದಿಂದ ಬಿಲ್ಕುಲ್ ನ್ಯಾರ ಇದ್ದೀನಿ. ಆದರೆ ಯಾವಾಗ ಈ ಮೈಂಡ್ ಈ ದೇಹನೇ ನಾನಂತ ತಿಳ್ಕೊಳ್ತದ, ಈ ಕ್ಯಾರೆಕ್ಟರ್ ನಾನಿದ್ದೀನಿ, ನಾನು ಅಕ್ಕೋರಿದ್ದೀನಿ, ನಾನು ರೇಣುಕಾ ಇದ್ದೀನಿ ಅನ್ನೋದು ಬರ್ತದೋ, ಆಗ ಈ ಕ್ಯಾರೆಕ್ಟರ್ ಒಳಗೆ ನಡೆಯುವಂಥ ಎಲ್ಲ ಕರ್ಮಕ್ಕೂ ಹೊಣೆಗಾರ ಈ ಮೈಂಡ್ ಆಗ್ತದ, ಅಥವಾ ಈ ಮನಸ್ಸು ಭೋಗಿಸ್ಲಿಕ್ಕೆ ಶುರು ಮಾಡ್ತದ. ಇದಕ್ಕೆ ಬಾಬಾ ವಿಕರ್ಮ ಅಂತಾರೆ. ವಿಕರ್ಮ ಅಂದರೆ ನನಗೆ ನಾನು ದೇಹ, ನನಗೆ ನಾನು ಅಕ್ಕೋರಂತ ತಿಳ್ಕೊಳ್ಳೋದೇ ವಿಕರ್ಮ ಆಗಿದೆ, ಪಾಪ ಕರ್ಮ ಆಗಿದೆ. ಯಾಕಂದರೆ ಯಾವುದು ನಾನು ಅಲ್ಲ, ಅದು ನಾ ಅಂತ, ಅದು ನಾನೇ ಇದ್ದೀನಿ ಅಂತ ಅಂದ್ಕೊಳ್ಳೋದೇ ವಿಕರ್ಮ. ಅದಕ್ಕೆ ಈ ವಿಕರ್ಮಗಳಿಂದ ಉಳಿಬೇಕು ಅಂತಂದರೆ ಬಹಳ ಒಳ್ಳೆಯ ದೊಡ್ಡ ನಂಬರ್ 1 ಗುಣ ಆಗಿದೆ ಪವಿತ್ರತೆ. ಅರ್ಥಾತ್ ನಾನು ಆತ್ಮ ಇರುವುದೇ ಬಾಬನ್ ಸಮಾನ್ ಪವಿತ್ರ ಇದ್ದೀನಿ, ಪವಿತ್ರ ಆಗಬೇಕು ಅಲ್ಲ, ನಾನು ಪವಿತ್ರನೇ ಇದ್ದೀನಿ. ಕ್ಯಾರೆಕ್ಟರ್ ಒಳಗೆ ಭಲೆ ಕರ್ಮದಲ್ಲಿ ಯಾವುದೇ ರೀತಿಯ ಅಶುದ್ಧಿ ಇರ್ಬೋದು, ಅದು ಡ್ರಾಮಾ ಚಾಯ್ಸ್ ಆಗಿದೆ, ಹೀಗಾಗಿ ಅದು ನಾನಲ್ಲ ಅನ್ನುವಂಥ ಅಟೆನ್ಷನ್ ಕರ್ಮದಿಂದ ತೆಗೆದು ಯಾವಾಗ ನನ್ನ ಆತ್ಮದ ಸತ್ಯದ ಕಡೆಗೆ ಜೋಡಿಸ್ತೀನಿ, ಆಗ ಈ ಕ್ಯಾರೆಕ್ಟರ್ ಒಳಗಿರುವಂತಹ ವಿಕರ್ಮಗಳಾಗುವುದು ಕೂಡ ನಿಧಾನವಾಗಿ ಬಂದಾಗ್ತಾ ಹೋಗ್ತದೆ. ಇದಾಗಿದೆ ಯುಕ್ತಿ. ಒಂದು ವೇಳೆ ನನ್ನಿಂದ ಇಷ್ಟು ಕರ್ಮ ಆಯಿತು, ನನ್ನಿಂದ ಇಷ್ಟು ಇಂಥ ಕರ್ಮ ಆಯಿತು, ನನ್ನಿಂದ ಅಂದರೆ ನನ್ನಿಂದ ಅಂತಂದ್ರೆ ಆತ್ಮನಿಂದ ಇಂಥ ಕರ್ಮ ಆಗಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆತ್ಮ ಅಕರ್ತ ಇದೆ. ನನ್ನಿಂದ ಅಂದಾಗ ಕ್ಯಾರೆಕ್ಟರ್ ಕಾನ್ಷಿಯಸ್ನಲ್ಲಿ ಇದ್ಕೊಂಡು ಈ ನನ್ನಿಂದ ಕರ್ಮ ಆಯಿತು ಅಂತ ಅನ್ಕೋತೀನಂತಂದರೆ ನಾನು ದೇಹ ಅಂತ ಅಂದ್ಕೊಳ್ಳೋದೇ ವಿಕರ್ಮ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ನೀನು ಪವಿತ್ರ ಆತ್ಮ ಇದೀನನ್ನುವ ಸತ್ಯವನ್ನು, ಈ ಯುಕ್ತಿಯನ್ನು ಉಪಯೋಗ ಮಾಡಿಕೊಂಡಾಗ ಕರ್ಮಕ್ಕೆ ಶಕ್ತಿ ಸಿಗೋದಿಲ್ಲ. ಆ ಕರ್ಮ ಆಗ್ತಾ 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 ವಿಕರ್ಮಗಳಿಂದ ಈ ಇಂದ್ರಿಯಗಳು ಮುಕ್ತಾಗಿ ಹೋಗ್ಬಿಡ್ತವೆ. ಅದಕ್ಕಾಗಿ ಬಾಬಾ ಒಂದು ಮಂತ್ರವನ್ನು ಕೊಟ್ಟಿದ್ದಾರೆ, ಕೆಟ್ಟದ್ದು ಕೇಳಬೇಡ್ರಿ, ನೋಡಬೇಡ್ರಿ, ಮಾತಾಡಬೇಡ್ರಿ, ಆದರೆ ವಿಚಾರನೂ ಮಾಡಬೇಡ್ರಿ. ಕೆಟ್ಟದ್ದಂದರೆ ಯಾವುದು? ಸಿನಿಮಾದಲ್ಲಿ ಒಳ್ಳೆಯದು ಕೆಟ್ಟದ್ದು ಯಾವುದೂ ಇರುವುದಿಲ್ಲ. ಒಳ್ಳೆಯದಿರಲಿ ಕೆಟ್ಟದ್ದಿರಲಿ ಅದು ಸಿನಿಮಾದೊಳಗಿದೆ. ಸ್ಕ್ರಿಪ್ಟ್ ಹೇಗಿದೆ, ಸ್ಟೋರಿ ಹೇಗಿದೆ, ಆ ಸಿನಿಮಾದ ಒಂದು ಕಥೆಯ ಅನುಸಾರ ಒಳ್ಳೆಯದು ಕೆಟ್ಟದ್ದಿದೆ. ಅಂದಮೇಲೆ ಈ ವಿಶ್ವನಾಟಕದಲ್ಲಿ ಒಳ್ಳೆಯದು ಕೆಟ್ಟದ್ದೇನೂ ಇಲ್ಲ. ಆದರೆ ನನಗೆ ನಾನು ಆತ್ಮನನ್ನು ನೋಡುವ ಬದಲಾಗಿ ದೇಹವನ್ನು ನೋಡ್ತೀನಂದರೆ ಇದು ಕೆಟ್ಟದ್ದು. ನನ್ನ ಆತ್ಮದ ಮಹಿಮೆಯನ್ನು, ಪರಮಾತ್ಮನ ಮಹಿಮೆಯನ್ನು ಕೇಳೋದು ಬಿಟ್ಟು ನಾನು ಡ್ರಾಮಾದ ಮಹಿಮೆ ಮಾಡ್ತೀನಿ, ಮನುಷ್ಯರ ಮಹಿಮೆಯನ್ನು ಮಾಡ್ತೀನಿ, ಕೇಳ್ತೀನಿ ಅಂತಂದರೆ ಇದು ಕೆಟ್ಟದ್ದಾಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರ, ಕೆಟ್ಟದ್ದು ನೋಡಬೇಡ್ರಿ, ಕೇಳಬೇಡ್ರಿ, ಮಾತಾಡಲೂಬೇಡ್ರಿ. ದೇಹ ಬಾನದ ಜಗತ್ತಿನ ದೇಹದ ಸ್ಟೋರಿ ಒಳಗಿರುವಂಥ ಮಾತುಗಳನ್ನು ನಿಮ್ಮ ಮುಖದಿಂದ ಮಾತಾಡಬೇಡ್ರಿ, ಅದ್ರ ಬಗ್ಗೆ ವಿಚಾರನೂ ಮಾಡಬೇಡ್ರಿ. ಅಂದರೆ ಬಾಬಾ ಹೇಳ್ತಾರ, ನಿನ್ನ ಅಟೆನ್ಷನ್ನೇ ಕೊಡಬೇಡ ಮನಸ್ಸಿನಲ್ಲಿ ನಡೆಯುವಂಥ ವಿಚಾರಗಳ ಪ್ರತಿಯಾಗಿ. ಅದು ನಾನು ಅಂತ ತಿಳ್ಕೊಬೇಡ, ನಾನೇ ವಿಚಾರ ಮಾಡ್ತಿದ್ದೀನಿ, ನಾನೇ ಕರ್ಮ ಮಾಡ್ತಿದ್ದೀನಿ, ನಾನು ನೋಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡ. ಯಾಕಂದರೆ ಆತ್ಮ ಏನನ್ನೂ ಕೇಳಿಸ್ಕೊಳ್ಳೋದಿಲ್ಲ, ಮಾತಾಡೋದಿಲ್ಲ. ಆತ್ಮ ಕೇವಲ ಸಾಕ್ಷಿ ದೃಷ್ಟ ಇದೆ. ಆ ಆತ್ಮ ನಾನಿದ್ದೀನಿ ಅಂದ ಮೇಲೆ ನನ್ನನ್ನು ದೇಹ ಅಂತ ತಿಳ್ಕೊಳ್ಳೋದು, ನನ್ನನ್ನು ಕ್ಯಾರೆಕ್ಟರ್ ಅಂತ ತಿಳ್ಕೊಳ್ಳದೆ ಕೆಟ್ಟದ್ದು ನೋಡುವುದು, ಕೇಳೋದು, ಮಾತನಾಡುವುದಾಗಿದೆ. ಈ ಮಂತ್ರವನ್ನು ನೀವು ಉಪಯೋಗ ಮಾಡಿಕೊಂಡ್ರಿ ಅಂದರೆ ಅನೇಕ ವಿಕರ್ಮಗಳಿಂದ ಮುಕ್ತ ಆಗಲಿಕ್ಕೆ ಸಾಧ್ಯದೆ. ಓಂ ಶಾಂತಿ. ಬಚ್ಚೆ ಕಿಸ್ಕೆ ಸಾಮ್ನೆ ಬೈಟೆ ಹೇ? ಮಕ್ಕಳೀಗ ಯಾರ ಸನ್ಮುಖದಲ್ಲಿ ಕುತ್ಕೊಂಡಿದ್ದೀರಿ ಅಂತ ಕೇಳ್ತಾರೆ ಬಾಬಾ. ಬುದ್ಧಿ ಮೇ ಜರೂರ್ ಚಲ್ತಾ ಹೋಗಾನ कि हम पतित पावन सर्व के सद्गति दाता अपने बेहद के बाबा के सामने बैठे हैं. ಮಕ್ಕಳಿಗೆ ಇದು ಬುದ್ಧಿಯಲ್ಲಿದೆಯಲ್ಲ, ನಾವೀಗ ಪತಿತ ಪಾವನ ಸರ್ವರ ಸದ್ಗತಿ ದಾತ ಬೇಹದ್ದಿನ ತಂದೆಯ ಸನ್ಮುಖದಲ್ಲಿ ಕುತ್ಕೊಂಡಿದ್ದೀವಂತ. ಅರ್ಥಾತ್ ಕುತ್ಕೊಂಡಿದ್ದೀವಿ ಅಂತಂದರೆ ಆತ್ಮನ ಉಪಸ್ಥಿತಿಯ ಮಾತು ಹೇಳ್ತಾರೆ ಬಾಬಾ. ಆತ್ಮ ಎಲ್ಲಿದೆ ಅಂದರೆ ಬಾಬಾ ಪರಂಪಿತ ಪರಮಾತ್ಮನ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ನಾನು ಆತ್ಮ ಇದ್ದೀನಿ ಅನ್ನೋದು. ಯಾಕೆ ಅಂದರೆ ಬಾಬಾ ಏನಿದ್ದಾರೆ, ಪತಿತ ಆತ್ಮರನ್ನು ಪಾವನ ಮಾಡುವಂಥವ್ರು ಅಂದರೆ ಪವಿತ್ರ ಮತ್ತು ಪತಿತ ಮನಸ್ಸನ್ನು ವಾಪಸ್ ಆತ್ಮದೆಡೆಗೆ ಮರಳಿಸುವಂಥ ಒಂದು ಸತ್ಯ ಜ್ಞಾನವನ್ನು ಕೊಡ್ತಾರೆ ಬಾಬಾ. ಜೊತೆಯಲ್ಲಿ ಸರ್ವರ ಸದ್ಗತಿ ದಾತ, ಸತ್ಯದ ಒಂದು ಗತಿಯನ್ನು ತೋರಿಸಿ, ಸನ್ಮಾರ್ಗವನ್ನು ತೋರಿಸಿ, ಆತ್ಮದ ಸತ್ಯ ಅನುಭೂತಿಯನ್ನು ಮಾಡಿಸಿ, ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತ ಮಾಡಿಸುವಂಥ ಶಿಕ್ಷಣ ಬಾಬಾ ಕೊಡ್ತಾರೆ. ಅಂಥವ ಬೇಹದ್ದ ತಂದೆಯ ಸನ್ಮುಖದಲ್ಲಿ ತಾವು ಕೂತ್ಕೊಂಡಿದ್ದೀರಿ. ಬಲ ಬ್ರಹ್ಮ ಕೆ ತನ್ಮೆ ಹೇ ತೋ ಭಿ ಯಾದ್ ಉನ್ಕೋ ಕರ್ನಾ ಹೇ. ಅಂಡರ್ಲೈನ್. ಬಾಬಾ ಹೇಳ್ತಾರೆ, ಭಲೆ ಬ್ರಹ್ಮ ಬಾಬನ್ ತನುವಿನಲ್ಲಿ ಶಿವ ಬಾಬಾ ಬಂದಿದ್ರೂ ಕೂಡ ನೀವು ನೆನಪು ನಿರಾಕಾರ ತಂದೆಯನ್ನೇ ಮಾಡಬೇಕು ಅಂತ. ಅಷ್ಟು ಬಾಬಾ ನಮ್ಮನ್ನು ನಿರಾಕಾರದೆಡೆಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಭಲೇ ಬ್ರಹ್ಮ ಬಾಬಾರೊಳಗದಾರ ಬಾಬಾ, ಆದರೆ ನೆನಪು ಪರಂಧಾಮದಲ್ಲಿಯೇ ಶಿವತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಮನುಷ್ಯ ಕೋಯಿ ಸರ್ವಕಿ ಸದ್ಗತಿ ನಹಿ ಕರ್ ಸಕ್ತೆ. ಮನುಷ್ಯರು ಎಂದಿಗೂ ಕೂಡ ಯಾರದೇ ಸರ್ವರ ಸದ್ಗತಿಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಧಾರಣೆಗಾಗಿ ಮುಖ್ಯ ಸಾರ್. ಪಹಲಾ, ಅಂದರ್ ಸೆ ಅಸೂರಿ ಪನೆ ಕೋ ಸಮಾಪ್ತ ಕರ್ನೆ ಕೆ ಲಿಯೆ ಚಲ್ತೆ ಫಿರ್ತೆ ಸ್ವದರ್ಶನ್ ಚಕ್ರಧಾರಿ ಹೋಕರ್ ರಹನಾ ಹೈ. ಅಂಡರ್ಲೈನ್, ಒಳಗಡೆ ಇರುವಂತಹ ಅಂದರೆ ಮೈಂಡ್ ಒಳಗಡೆ ಇರುವಂತಹ ಅಸುರಿಪನ ಸಮಾಪ್ತ ಮಾಡೋದಕ್ಕಾಗಿ ನಡೀತಾ ತಿರುಗಾಡುತ್ತಾ ಸ್ವದರ್ಶನ ಚಕ್ರಧಾರಿಯಾಗಿ ಇರಬೇಕಾಗಿದೆ ಅಂತಾರೆ ಬಾಬಾ. ಅಂದರೆ ಒಳಗಡೆ ಇರುವ ಅಸುರಿಪನ ಅಂದರೆ ದ್ವಾಪರಯುಗದಿಂದ ಈ ಮನಸ್ಸು ಆತ್ಮನಿಂದ ಅಗಲಿ ನನಗೆ ನಾನು ದೇಹ ಅಂತ ತಿಳ್ಕೊಂಡಿದೆ, ಕ್ಯಾರೆಕ್ಟರ್ ಅಂತ ತಿಳ್ಕೊಂಡಿದೆ, ಸ್ತ್ರೀ ಪುರುಷ ಮೇಲು ಕೀಳು ಈ ಭಾವನೆಯಲ್ಲಿ ಬಂದಿದೆ. ಇದಕ್ಕೆ ಬಾಬಾ ಅಸುರಿ ಲಕ್ಷಣ, ಅಸುರಿ ಸ್ವಭಾವ ಅಂತಾರೆ. ಈ ಅಸುರಿತನವನ್ನು ಸಮಾಪ್ತ ಮಾಡೋದು ಅಂದರೆ ನಾನು ದೇಹ ಅಲ್ಲ, ನಾನು ಶರೀರಧಾರಿ ಅಲ್ಲ, ನಾನು ಸತ್ಯ ಶುದ್ಧ ಅವಿನಾಶಿ ಆತ್ಮ ಇದ್ದೀನಿ ಅನ್ನೋದೇ ಅಸುರಿತನವನ್ನು ಸಮಾಪ್ತ ಮಾಡೋದಾಗಿದೆ. ಅದಕ್ಕಾಗಿ ಬೇಕು ನಡೀತಾ ತಿರುಗಾಡ್ತಾ ಸ್ವದರ್ಶನ ಚಕ್ರಧಾರಿಯಾಗಿರೋದು. ಸ್ವಯಂನ ದರ್ಶನ ಅಂದರೆ ಸ್ವಯಂ ನಾನಾತ್ಮ ಈ ವಿಶ್ವನಾಟಕದಲ್ಲಿ ಕ್ಯಾರೆಕ್ಟರ್ ಒಳಗೆ ಸಮಯ ಸತ್ಯುಗದೊಳಗೆ ನಾನು ದೇವತಾ ಆ್ಯಕ್ಟಿಂಗ್ ಮಾಡಿದ್ದೀನಿ, ನಂತರ ದ್ವಾಪರ ಯುಗದಲ್ಲಿ ಕ್ಷತ್ರಿಯ ಆ್ಯಕ್ಟಿಂಗ್ ಮಾಡಿದ್ದೀನಿ, ಅಥವಾ ಕಲಿಯುಗದಲ್ಲಿ ನಾನು ಆತ್ಮ ಶೂದ್ರತನದ ಆ್ಯಕ್ಟಿಂಗನ್ನು ಪೂರ್ಣ ಮಾಡಿ ಸಂಗಮಯುಗದಲ್ಲಿ ಬ್ರಾಹ್ಮಣ ಜೀವನದ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಅನ್ನುವಂಥ ಒಂದು ಸತ್ಯ ಏನಿದೆ ಆ ಸತ್ಯದ ಸ್ಮರಣೆ ಮಾಡ್ಕೊಳ್ಳೋದೇ ಪಾರ್ಟಿಂದ ನನ್ನ ಆತ್ಮ ಭಿನ್ನವಾಗಿ ನನ್ನ ಪಾರ್ಟ್ ಏನು ಇಡೀ ವಿಶ್ವ ನಾಟಕದ ಚಕ್ರದಲ್ಲಿ ರೋಲ್ ಪ್ಲೇ ಆಗಿದೆ, ಆ ಹೀರೋಯಿನ್ ಅಥವಾ ಹೀರೋ ಪಾರ್ಟ್, ಆ ಪಾರ್ಟನ್ನು ನೋಡ್ತಾ ಸ್ವದರ್ಶನ ಚಕ್ರಧಾರಿ ಆದಾಗ ನಿಮ್ಮಲ್ಲಿರುವ ಎಲ್ಲ ಅಸುರಿತನ ಸಮಾಪ್ತ ಆಗಿ ಹೋಗ್ತದಂತಾರೆ ಬಾಬಾ. ಸಾರಾ ಚಕ್ರ ಸ್ಮೃತಿ ಮೇ ಲಾನಾ ಹೈ, ಇಡೀ ಚಕ್ರವನ್ನು ತಮ್ಮ ಸ್ಮೃತಿಯಲ್ಲಿ ತಂದುಕೊಳ್ಬೇಕಾಗಿದೆ. ಯಾಕೆ ಅಂದರೆ ಇಡೀ ಚಕ್ರದಲ್ಲಿ ಗೊತ್ತಾಗ್ತದ ಸತ್ಯುಗದ ಪಾರ್ಟು ಸದಾ ಇಲ್ಲ. ಭಲೇ ಸತ್ಯುಗದಲ್ಲಿ ಆತ್ಮಾಭಿಮಾನಿ ಸ್ಥಿತಿ ಇದ್ರೂ ಕೂಡ ಅದು ನಾನಲ್ಲ, ಸತ್ಯುಗದ ಪಾತ್ರವೂ ನಾನಲ್ಲ, ನಾ ಆತ್ಮನೇ ಇದ್ದೀನಿ. ಪಾತ್ರ ಮತ್ತು ಸಮಯ ಇವೆರಡು ಸತ್ಯುಗದ ಒಂದು ಸಮಯ ಹಾಗೂ ದೇವತಾ ಪಾರ್ಟ್, ಆ ಪಾರ್ಟಿಂದಲೂ ಭಿನ್ನವಾಗಿರುವ ನಾನಾತ್ಮ ಇಂಥ ಒಂದು ನಾಟಕದೊಳಗೆ ಶ್ರೇಷ್ಠ ದೇವತಾ ಪಾರ್ಟನ್ನು ನಾನೇ ಮಾಡಿದ್ದು, ಕ್ಷತ್ರಿಯ ಪಾರ್ಟ್ ನಾನೇ ಮಾಡಿದ್ದು, ನಂತರ ಶೂದ್ರ ಪಾರ್ಟ್ನೂ ಕೂಡ ನಾನಾ ಮಾಡಿದ್ದೀನಿ ಮತ್ತು ಬ್ರಾಹ್ಮಣ ಪಾರ್ಟನ್ನು ನಾನೇ ಮಾಡ್ತಿದ್ದೀನಿ. ಆದರೆ ಇವೆಲ್ಲ ಪಾತ್ರಗಳಿಂದ ಖುದ್ದು ನಾನು ಭಿನ್ನ ಇದ್ದೀನಿ ಅನ್ನುವ ಅಶರೀರಿ ಸ್ಥಿತಿ, ನನ್ನ ಮೂಲ ನಿರಾಕಾರಿ ಸತ್ಯದ ಸ್ಥಿತಿಯ ಅನುಭವ ಆಗಬೇಕು ಅಂತಂದರೆ ಕಾಲಚಕ್ರದ ಅಥವಾ ಸೃಷ್ಟಿ ನಾಟಕ ಚಕ್ರದ ಸ್ಮೃತಿಯನ್ನು ತಂದ್ಕೋಬೇಕಾಗ್ತದಂತಾರೆ ಬಾಬಾ. ಸೆಕೆಂಡ್ ಪಾಯಿಂಟ್, ಬಾಬಾ ಕಿ ಯಾದ್ ಕೆ ಸಾಥ್ ಸಾಥ್ ಬುದ್ಧಿ ಪರಮಧಾಮ್ ಘರ್ ಮೇ ಹಿ ಲಗಿ ರಹೆ. ಶಿವ ಬಾಬಾ, ಶಿವ ತಂದೆ ನೆನಪು ಮಾಡೋದ್ರ ಜೊತೆ ಜೊತೆಯಲ್ಲಿ ಬುದ್ಧಿಯನ್ನು ಪರಮಧಾಮ ಅಂದರೆ ಪರಮ ಅವಸ್ಥಾ, ಪರಮ ಅವಸ್ಥೆಯಲ್ಲಿ ತೊಡಗಿರಬೇಕು. ಬಾಬಾನೆ ಜೋ ಸ್ಮೃತಿಯ ದಿಲಾಯಿ ಹೇ ಉನ್ಕಾ ಸಿಮರಣ್ ಕರ್ ಅಪ್ನಾ ಕಲ್ಯಾಣ್ ಕರ್ನಾ ಹೇ. ಬಾಬಾ ಯಾವ್ಯಾವ ನೆನಪುಗಳನ್ನು ಮಾಡಲಿಕ್ಕೆ ಹೇಳಿದ್ದಾರೆ, ಯಾವ್ಯಾವ ನೆನಪುಗಳಿಂದ ವಿಸ್ಮೃತ ಆಗ್ಲಿಕ್ಕೆ ಹೇಳಿದ್ದಾರೆ, ಆ ಒಂದು ಸ್ಮರಣೆ ಮಾಡಿ ತಮ್ಮ ಕಲ್ಯಾಣವನ್ನು ತಾವೇ ಮಾಡ್ಕೋಬೇಕಾಗಿದೆ. ಯಾವ ಸ್ಮರಣೆ? ನಾನು ಯಾರಿದ್ದೀನಿ, ನಾನು ಏನಿದ್ದೆ, ಕಾಲಚಕ್ರದ ಆದಿಯೊಳಗೆ ನಾನು ಏನಿದ್ದೆ, ಮಧ್ಯದಲ್ಲಿ ನಾನು ಏನಾದೆ, ನಂತರ ಕಲಿಯುಗದ ಕೊನೆಯಲ್ಲೂ ಕೂಡ ನಾನು ಹೇಗಿದ್ದೆ, ಸಂಗಮಯುಗದಲ್ಲಿ ನಾನು ಯಾವ ಪಾರ್ಟ್ ಪ್ಲೇ ಮಾಡ್ತಾ ಇದ್ದೀನಿ, ಬಾಬಾ ನನಗೆ ಯಾವ ಸ್ಮೃತಿಗಳನ್ನು ಕೊಟ್ಟಿದ್ದಾರೆ ಅದು ನೆನಪು ಮಾಡ್ಕೋಬೇಕು. ಇದೆಲ್ಲದರಿಂದ ಭಿನ್ನ ನಿರಾಕಾರಿ ಸತ್ಯ ಆತ್ಮ ಇದ್ದೀನಿ, ನನ್ನವರು ಕೇವಲ ಬಾಬಾ ಇದ್ದಾರೆ, ಬಾಕಿ ಈ ವಿಶ್ವನಾಟಕದೊಳಗೆ ನನ್ನ ಆತ್ಮನಿಗೆ ಬಾಬಾ ಬಿಟ್ಟರೆ ಮತ್ತು ಯಾರೂ ಇಲ್ಲ ಅನ್ನುವಂಥ ಸ್ಮೃತಿಗಳೇನಿದ್ದಾವ, ಈ ಸ್ಮೃತಿಗಳನ್ನು ಮತ್ತೆ ಮತ್ತೆ ಸ್ಮರಣೆ ಮಾಡೋದ್ರಿಂದ ನಿಮ್ಮ ಆತ್ಮದ ಕಲ್ಯಾಣ ಆಗ್ತದಂತಾರೆ ಬಾಬಾ. ಆತ್ಮ ಕಲ್ಯಾಣ ಅಂದರೆ ಸೋಲ್ ಕಾನ್ಷಿಯಸ್ನ ಲೆವೆಲ್ ಹೆಚ್ಚಾಗ್ತಾ ಹೋಗ್ತದೆ. ಸೆಕೆಂಡ್ ಪಾಯಿಂಟ್, ಬಾಬಾ ಕಿ ಯಾದ್ ಕೆ ಸಾಥ್ ಸಾಥ್ ಬುದ್ಧಿ ಪರಮಧಾಮ್ ಘರ್ ಮೇ ಹಿ ಲಗಿ ರಹೆ. ತಂದೆಯ ನೆನಪಿನ ಜೊತೆ ಜೊತೆಗೆ ಬುದ್ಧಿಯನ್ನು ಪರಮಧಾಮ ಮನೆಯಲ್ಲಿ ಜೋಡಿಸಬೇಕಾಗಿದೆ. ವರದಾನ್, ಸರ್ವಗುಣ ಸಂಪನ್ನ ಬನ್ನೆ ಕೆ ಸಾಥ್ ಸಾಥ್ ಕಿಸಿ ಏಕ್ ವಿಶೇಷತಾ ಮೇ ವಿಶೇಷ ಪ್ರಭಾವಶಾಲಿ ಭವ. ಸರ್ವಗುಣ ಸಂಪನ್ನರಾಗುವುದರ ಜೊತೆ ಜೊತೆಯಲ್ಲಿ ಯಾವುದಾದರೂ ಒಂದು ವಿಶೇಷತೆಯಲ್ಲಿ ವಿಶೇಷ ಪ್ರಭಾವಶಾಲಿ ಆಗಿರಿ. ವಿಸ್ತಾರ್, ಜೈಸೆ ಡಾಕ್ಟರ್ಸ್ जनरल बीमारियों की नॉलेज तो रखते ही है, लेकिन साथ साथ किसी बात की विशेष नॉलेज में नामी ग्रामी हो जाते हैं। ಹೇಗೆ ಡಾಕ್ಟರ್ಸ್ ಜನರಲ್ ರೋಗಗಳ ನಾಲೆಜ್ ಅಂತೂ ಅವರಿಗಿರ್ತದೆ. ಅಂದರೆ MBBS doctor ಅದಾರಂದ್ರೆ ಅವರು ಪ್ರತಿಯೊಂದು ರೋಗವನ್ನು ಜರೂರ್ ತಿಳ್ಕೊಂಡಿರ್ತಾರೆ, ಅದಕ್ಕೆ ಉಪಚಾರನೂ ಮಾಡ್ತಾರೆ. ಆದರೆ ಕೆಲವು ಡಾಕ್ಟರ್ಸ್ MBBSಗಿಂತ ಒಂದು ಜನರಲ್ ಏನು ರೋಗಗಳನ್ನು ನೋಡುವಂಥವ್ರು ಇರ್ತಾರೋ, ಎಲ್ಲ ಥರದ ರೋಗಗಳನ್ನು ತಿಳ್ಕೊಂಡುವಂಥವ್ರು, ಆದರೆ ಕೆಲವೊಂದು ರೋಗಗಳಿಗೆ ಕೆಲವೊಂದು ವಿಷಯದಲ್ಲಿ ಜ್ಞಾನದಲ್ಲಿ ಅವರು ಬಹಳ ಪ್ರಸಿದ್ಧಿರ್ತಾರೆ. ಹೇಗೆ ಕೆಲವರು ಮಕ್ಕಳನ್ನು ಸರಿಯಾಗಿ ಟ್ರೀಟ್ ಮಾಡೋದರಲ್ಲಿ ವಿಶೇಷಜ್ಞರಾಗಿರ್ತಾರೆ. ಯಾಕೆ ಅಂತಂದರೆ ಅವರು ಅದರಲ್ಲಿಯೇ ವಿಶೇಷ ಒಂದು ಕಲೆಯನ್ನು ಅಥವಾ ಒಂದು ವಿಶೇಷ ಜ್ಞಾನವನ್ನು ಪಡೆದವರಾಗಿರ್ತಾರೆ. ಕೆಲವರು ಚರ್ಮದ ಮೇಲೆ ವಿಶೇಷ ಪಾಂಡಿತ್ಯವನ್ನು ಪಡ್ಕೊಂಡಿರ್ತಾರೆ, ಕೆಲವರು ಹಲ್ಲುಗಳ ಒಂದು ಚಿಕಿತ್ಸೆ ಮಾಡೋದರಲ್ಲಿ ದಂತ ಚಿಕಿತ್ಸೆ ಕುರಿತು. ಹೀಗೆ ಡಾಕ್ಟರ್ ಏನು ಸ್ಪೆಷಲ್ ಇರ್ತಾರೆ ಕೆಲವೊಂದು ವಿಷಯದಲ್ಲಿ, ಆದರೆ ಅವರು ಎಲ್ಲ ವಿಷಯದ ಜ್ಞಾನ ತಿಳ್ಕೊಂಡಿರ್ತಾರೆ, ಚಿಕಿತ್ಸೆ ಕೊಡ್ತಾರೆ. ಅದೇ ರೀತಿಯಾಗಿ ಬಾಬಾ ಹೇಳ್ತಾರೆ, ತಾವು ಮಕ್ಕಳು ಸರ್ವಗುಣ ಸಂಪನ್ನೋ ಬನ್ನಾ ಹಿ ಹೇ, ಸರ್ವ ಗುಣಗಳಿಂದ ಸಂಪನ್ನ ಆಗಲೇಬೇಕು. ಫಿರ್ ಭೀ ಏಕ್ ವಿಶೇಷತಾ ಕೋ ವಿಶೇಷ ರೂಪ್ ಸೆ ಅನುಭವ ಮೇ ಲಾತೆ, ಸೇವಾ ಮೇ ಲಾತೆ, ಆಗೆ ಬಡ್ತೆ ಚಲೋ. ಹೇಗೆ ಬಾಬಾ ಹೇಳ್ತಾರೆ, ಎಲ್ಲ ಗುಣಗಳಿಂದ ನಾವು ಸಂಪನ್ನ ಆಗಲೇಬೇಕು, ಆದರೂ ಸಹ ಒಂದು ವಿಶೇಷತೆಯನ್ನು ವಿಶೇಷ ರೂಪದಲ್ಲಿ ಅನುಭವದಲ್ಲಿ ತಗೊಂಡು ಬನ್ನಿರಿ, ಸೇವೆಯಲ್ಲಿ ಮುಂದುವರಿರಿ. ಜೈಸೆ ಸರಸ್ವತಿ ಕೋ ವಿದ್ಯಾ ಕಿ ದೇವಿ, ಲಕ್ಷ್ಮೀ ಕೋ ಧನ್ ಕಿ ದೇವಿ ಕಹಕರ್ ಪೂಜ್ತೆ ಹೇ. ಬಾಬಾ ಒಂದು ಅಲೌಕಿಕ ದಿವ್ಯ ಉದಾಹರಣೆಯನ್ನು ಕೊಡ್ತಿದ್ದಾರೆ. ಹೇಗೆ ಸರಸ್ವತಿಗೆ ವಿಶೇಷತೆ ಏನು ಅಂದರೆ ವಿದ್ಯಾದ ದೇವಿ ಅಂತ, ಲಕ್ಷ್ಮಿಗೆ ಧನದ ದೇವಿ ಅಂತ ಹೇಳಿ ಪೂಜೆ ಮಾಡ್ತಾರೆ. ಐಸೆ ಅಪ್ನೆ ಮೇ ಸರ್ವಗುಣ ಸರ್ವಶಕ್ತಿಯಾँ होते भी एक विशेषता में विशेष रिसर्च कर स्वयं को प्रभावशाली बनाओ. ಬಾಬಾ ಹೇಳ್ತಾರೆ, ಅದೇ ರೀತಿಯಾಗಿ ತಮ್ಮೊಳಗಿನ ಸರ್ವಗುಣ ಸರ್ವಶಕ್ತಿಗಳು ಇದ್ರೂ ಸಹ, ಸರ್ವಗುಣಗಳು ಇನ್ಬಿಲ್ಟ್ ಆತ್ಮನಲ್ಲಿವೆ, ಸರ್ವಶಕ್ತಿಗಳು ಆತ್ಮನಲ್ಲಿವೆ. ಏಕ್ ವಿಶೇಷತಾ ಮೇ ವಿಶೇಷ ರಿಸರ್ಚ್ ಕರೋ, ಯಾವುದಾದರೂ ನಿನ್ನೊಳಗಿರುವ ವಿಶೇಷತೆ ಅದು ಯಾವುದರಲ್ಲಿ ನಾ ಸ್ಪೆಷಲ್ ಇದ್ದೀನಿ ಅಂತ ತಿಳ್ಕೊಂಡು ರಿಸರ್ಚ್ ಮಾಡಿ ಭಾಳ ಪ್ರಭಾವಶಾಲಿಗಳು ಆಗಬೇಕಾಗಿದೆ. ಸ್ಲೋಗನ್: विकारों रूपी सांपों को सहज योग की शैया बना दो तो सदा निश्चिंत रहेंगे. ವಿಕಾರ ರೂಪಿ ಸರ್ಪಗಳನ್ನು ಸಹಯೋಗದ ಒಂದು ಹಾಸಿಗೆಯನ್ನು ಮಾಡಿಕೊಂಡಾಗ ಸದಾ ನಿಶ್ಚಿಂತರಾಗಿರಲು ಸಾಧ್ಯ. ಆತ್ಮ ಹೇಗೆ ವಿಷ್ಣುವಿನ ಒಂದು ರೂಪದಲ್ಲಿ ತೋರಿಸಲಾಗ್ತದೆ, ವಿಷ್ಣು ಶೇಷನಾಗ ಆ ಸರ್ಪದ ಹೆಡೆಯ ಮೇಲೆ, ಸರ್ಪದ ಸಿಂಬಿಯ ಮೇಲೆ ಬಹಳ ನಿಶ್ಚಿಂತವಾಗಿ ಮಲ್ಕೊಂಡಿದ್ದಾರೆ. ಮೇಲ್ಗಡೆಗೆ ಸರ್ಪ ಅವರಿಗೆ ಛತ್ರಛಾಯೆಯಾಗಿದೆ. ಯಾವುದ್ರ ಇದರ ಅರ್ಥ ಅಂದರೆ, ಶ್ರೀ ವಿಷ್ಣು ಅಂದರೆ ಶ್ರೇಷ್ಠ ಸ್ಥಿತಿ, ಒಂದು ಅವಸ್ಥಾ. ವಿಷ್ಣು ಆಗೋದು ಅರ್ಥಾತ್ ವಿಕಾರಗಳಿಂದ ಮುಕ್ತ ಆಗೋದು ಅಂತ. ವಿಕಾರ ಕ್ಯಾರೆಕ್ಟರ್ ಒಳಗಿದೆ. ನಾ ಆತ್ಮ ಸದಾ ಸಂಪನ್, ಸಂಪೂರ್ಣ, ಸ್ವಚ್ಛ ಪವಿತ್ರ ಇದ್ದೀನಿ ಮತ್ತು ನಿರಾಕಾರ ಇದ್ದೀನಿ ಮತ್ತು ಅವಿನಾಶಿ ಅಖಂಡ ಇದ್ದೀನಿ ಅನ್ನುವಂಥ ಸತ್ಯವೇ ಈ ವಿಕಾರ ರೂಪಿ ಸರ್ಪದಿಂದ ಸಹಜ ಯೋಗ ಸಯ್ಯಾದ ಮೇಲೆ ಬಾಬಾ ಹೇಳ್ತಾರೆ, ಸಹಜ ಯೋಗದ ಒಂದು ಹಾಸಿಗೆಯ ಮೇಲೆ ಸದಾ ನೀವು ನಿಶ್ಚಿಂತಿರ್ಲಿಕ್ಕೆ ಸಾಧ್ಯ ಇದೆ. ಅಂದರೆ ನಾನೇ ಕ್ಯಾರೆಕ್ಟರ್ ಇದ್ದೀನಿ ಅಂದಾಗ ಎಂದಿಗೂ ನಿಶ್ಚಿಂತಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಾ ಕ್ಯಾರೆಕ್ಟರ್ ಇದ್ದೀನಿ, ಮದರ್ ಇದ್ದೀನಿ, ಫಾದರ್ ಇದ್ದೀನಿ, ನಾ ಡಾಟರ್ ಇದ್ದೀನಿ ಅಂತ ಯಾವಾಗ ಅನುಭವ ಮಾಡ್ತೀವಿ, ಆಗ ಅದರ ಚಿಂತೆಗಳು ಭಾಳ, ಜವಾಬ್ದಾರಿಗಳು ಭಾಳ ಇವೆ. ಭಲೆ ಕ್ಯಾರೆಕ್ಟರ್ ಒಳಗೆ ಏನೆಲ್ಲ ನಡೀತಾ ಇದೆ, ಆಗ್ತಾ ಇದೆ, ಆದರೆ ಅದು ಕ್ಯಾರೆಕ್ಟರ್ ಒಳಗೆ ಮೊದಲೇ ಫಿಕ್ಸ್ ಇದೆ. ಆದರೆ ಬಾಬಾ ಹೇಳ್ತಾರೆ, ನೀನು ಆತ್ಮ, ಅದು ನಾನು ಕರ್ತಾಪನ್ನದ ಭಾವನದೊಳಗೆ ಯಾಕೆ ಬರ್ತೀಯ ಅಂತಾರೆ ಬಾಬಾ. ಅದಕ್ಕಾಗಿ ಮಕ್ಕಳೇ, ನೀವು ಸರ್ವಶಕ್ತಿ ಸರ್ವ ಗುಣಗಳಿಂದ ಸಂಪನ್ನಾಗಿರುವಂತಹ ಸದಾ ಇರುವಂಥ ಆತ್ಮ, ನೀವು ಸದಾ ನಿಶ್ಚಿಂತತೆ ಅನುಭವ ಮಾಡ್ಬೇಕಂತಾರೆ ಬಾಬಾ. ಅಂದರೆ ನಾನು ಸದಾ ಇದ್ದೀನಿ, ಸರ್ವಶಕ್ತಿ ಗುಣಗಳಲ್ಲಿ ವಿಶೇಷತೆಗಳಲ್ಲಿ ನನ್ನೆಲ್ಲವೂ ಸದಾ ಇದ್ದಾವೆ, ಯಾಕಂದ್ರೆ ನಾ ಅವಿನಾಶಿ ಇದ್ದೀನಿ ಅನ್ನುವಂಥ ಒಂದು ಸತ್ಯ ಅರಿತಾಗಲೇ ನಿಶ್ಚಿಂತರಾಗಿರಲಿಕ್ಕೆ ಸಾಧ್ಯದೆ. ಅವ್ಯಕ್ತಿ ಶಾರೆ ಸಹಜ ಯೋಗಿ ಆಗಬೇಕು ಅಂದರೆ ಪರಮಾತ್ಮನ ಪ್ರೇಮದ ಅನುಭವಿಗಳಾಗಬೇಕಿದೆ. ಜಬ್ ಮನ್ ಹಿ ಬಾಬಾ ಕಾ ಹೇ ತೋ ಫಿರ್ ಮನ್ ಕೈಸೆ ಲಗಾಯೆ, ಪ್ಯಾರ್ ಕೈಸೆ ಕರೆ, ये ಪ್ರಶ್ನೆ नहीं ಉಠ ಸಕ್ತಾ. ಯಾವಾಗ ಈ ಮನಸ್ಸೇ ಬಾಬಂದಿದೆ ಅಂದಮೇಲೆ ಮನಸ್ಸು ಹೆಂಗೆ ಜೋಡಿಸೋದು, ಪ್ರೀತಿ ಹೆಂಗೆ ಮಾಡೋದು ಅನ್ನೋ ಪ್ರಶ್ನೆನೇ ಇಲ್ಲಲ್ಲ. ಎಂಥ ಅದ್ಭುತ, ಎಷ್ಟು ಸುಂದರ ಮಹಾವಾಕ್ಯ. ಮನಸ್ಸೇ ಬಾಬಾ ಕೊಟ್ಟ ಮೇಲೆ ನನ್ನ ಮನಸ್ಸು ಯಾಕೋ ಯೋಗನೇ ಹತ್ತಾ ಇಲ್ಲ ಅನ್ನೋ ಮಾತು ಎಲ್ಲಿಂದ ಬರ್ತದಂತಾರೆ ಬಾಬಾ. ಯಾಕೆ ಅಂದರೆ ಮನಸ್ಸು ಕೊಟ್ಟ ಮೇಲೆ ಆ ಮನಸ್ಸು ಎಲ್ಲಿದೆ? ಬಾಬನ ಹತ್ರ ಇದೆ, ಲವ್ಲೀನಲ್ಲಿದೆ. ಪ್ಯಾರ್ ಸ್ವರೂಪ್ ಮಾಸ್ಟರ್ ಪ್ಯಾರ್ ಕೆ ಸಾಗರ್ ಬನ್ ಗೈ. ಎಸ್ ಶ್ರೇಷ್ಠ ಟೈಟಲ್, ಪ್ರೀತಿಯ ಸ್ವರೂಪ, ಪ್ರಿಯ ಸ್ವರೂಪರಾಗಿರಿ. ಮಾಸ್ಟರ್ ಪ್ರೀತಿಯ ಸಾಗರ ಆಗಿಬಿಟ್ರಿ. ತೋ ಪ್ಯಾರ್ ಕರ್ನಾ ನಹಿ ಪಡ್ತಾ, ಪ್ಯಾರ್ ಕಾ ಸ್ವರೂಪ್ ಹೋಗೇ. ಈಗ ಪ್ರೀತಿ ಮಾಡೋದಿಲ್ಲ, ಪ್ರೀತಿಯ ಸ್ವರೂಪರೇ ಆಗಿಬಿಟ್ಟಿದ್ದೀರಿ. ಜಿತ್ನಾ ಜಿತ್ನಾ ಜ್ಞಾನ ಸೂರ್ಯ ಕಿ ಕಿರಣೆ ವ ಪ್ರಕಾಶ ಬಡ್ತಾ ಹೇ ಉತನಾ ಹಿ ಜ್ಯಾದಾ ಪ್ಯಾರ್ ಕಿ ಲೆಹರೆ ಉಚಲ್ತಿ ಹೇ. ಎಷ್ಟೆಷ್ಟು ಜ್ಞಾನ ಸೂರ್ಯನ ಕಿರಣಗಳ ಪ್ರಕಾಶ ಹೆಚ್ಚಾಗ್ತದೋ ಅಷ್ಟಷ್ಟು ನೆನಪು ಪ್ರೀತಿಯ ಒಂದು ಅಲೆಗಳು ಉಕ್ಕಿ ಉಕ್ಕಿ ತಮ್ಮ ಮೇಲೆ ಬರ್ತದೆ. ಬಾಬನ್ ಪ್ರೀತಿ, ಬಾಬನ್ ನೆನಪು ನಿಮ್ಮ ಮೇಲೆ ಉಕ್ಕಿ ಉಕ್ಕಿ ಬೀಳ್ತದಂತ ಹೇಳ್ತಾರೆ ಬಾಬಾ. ಓಂ ಶಾಂತಿ.